ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಎದ್ದು ಹಾಲು ತಂದು ಹಾಲು ಕಾಯಿಸ್ಕೊಟ್ಟು, ನಾನು ಟೀ ಮಾಡ್ಕೊಂಡು ಕುಡಿದು, ಅವ್ರಿಗೆ ತಿಂಡಿ ಮಾಡಿಕೊಟ್ಟು, ಎಲ್ಲರೂ ಇವಾಗ ಹಸ್ಬೆಂಡ್ ಡ್ಯೂಟಿಗೆ ಹೋದರು, ಈಗ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಕಳಿಸ್ಬಿಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಶುಕ್ರವಾರ ಬೆಳಗಿನ ಜಾವ ನನಗೆ ಪೂಜೆ ಮಾಡೋದಕ್ಕಾಗಲ್ಲ. ಹಾಗಾಗಿ ನನಗೆ ಹೆಲ್ತ್ ಪ್ರಾಬ್ಲಮ್ ಇದ್ದು ಇರೋದ್ರಿಂದ ಬೆಳಗ್ಗೆ ಮಾರ್ನಿಂಗ್ ಎದ್ದು ನನಗೆ ಪೂಜೆ ಮಾಡೋಕ್ಕೆ ಆಗದೇ ಇರೋ ಕಾರಣದಿಂದ ನಾನು ಸಂಜೆ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ನೋಡಿ, ನಾನು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಡೆಯಿಂದ ಕಸ ಎಲ್ಲ ಗುಡಿಸ್ಕೊಂಡು ಬಂದೆ ರೂಮಲ್ಲಿ ಮತ್ತು ಅಡುಗೆ ಮನೆಯಲ್ಲಿ ಗುಡಿಸ್ತಾ ಇದ್ದೀನಿ ಆಲ್ರೆಡಿ. ಎಲ್ಲ ಕಸ ಎಲ್ಲ ಗುಡಿಸಿ, ಮತ್ತು ಹಾಲು, ಅಡುಗೆ ಮನೆ ಎಲ್ಲ ನೀಟಾಗಿ ಬೆಡ್ಶೀಟೆಲ್ಲ ಕುಡುಕೊಂಡು, ಮತ್ತು ಅದು ಮೂಲೆಗಳಿಗೆಲ್ಲ ಗುಡಿಸ್ಕೊಂಡು, ನೀಟಾಗಿ ಕಸ ಗುಡಿಸಿ ನೆಲ ಒರೆಸ್ಕೊಂಬರ್ತೀನಿ ನಾನು. ಮಕ್ಕಳೆಲ್ಲ ಹೋದ್ಮೇಲೆ ಒಂಥರ ಕೆಲಸ, ಮಕ್ಕಳಿದ್ದಾಗ ಒಂಥರ ಕೆಲಸ ಆದರೆ ಮಕ್ಕಳೆಲ್ಲ ಹೋದ್ಮೇಲೆ ಇನ್ನೊಂಥರ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಅವರೆಲ್ಲ ಹೋದ್ಮೇಲೆ ಮತ್ತು ಹಾಸಿಗೆ ದಿವಾನ ಮೇಲೆ ಬೆಡ್ಶೀಟೆಲ್ಲ ಕ್ಲೀನ್ ಮಾಡಿಕೊಂಡು, ಆ ಧೂಳೆಲ್ಲ ಇದ್ದರೆ ಕೆಳಗಡೆ ಗುಡಿಸ್ಕೊಂಡು, ಅದನ್ನು ಎತ್ತಿಟ್ಕೊಂಡು, ಕಸ ಎಲ್ಲ ಹೊಡೆದು ನೀಟಾಗಿ ಇನ್ನೊಂದು ಸಲ ಕ್ಲೀನ್ ಮಾಡ್ಕೊಬೇಕು ನಾನು. ಡೈಲಿ ಇದೇ ಥರ ಇರುತ್ತೆ ನನ್ನ ರುಟೀನು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಧೂಳೆಲ್ಲ ತೆಗಿಬೇಕಿತ್ತು ಹಾಸಿಗೆ ಮೇಲೆಲ್ಲ. ಹಾಗಾಗಿ ನಾವು ಒಗ್ದಾಕಿದ್ನಲ್ವ, ಮೊನ್ನೆನೇ ಒಗ್ದಾಕಿದ್ದು, ಏನು ಧೂಳಿರಲಿಲ್ಲ. ಹಾಗಾಗಿ ಎಲ್ಲ ನೀಟಾಗಿ ಎತ್ತಿ ಜೋಡಿಸ್ಕೊಂಡು ಇವಾಗ ಕಸ ಗುಡಿಸ್ಕೊಂಡು ಎಲ್ಲ ಎತ್ತಾಕ್ತಾಯಿದ್ದೀನಿ. ಕಸ ಗುಡಿಸಿದ್ದೆಲ್ಲ ಆದಮೇಲೆ ಈಗ ನೆಲ ಒರೆಸ್ಕೊಂಬರ್ಬೇಕು. ನೋಡಿ, ಈಗ ಕ ಅಲ್ಲಿ ಸಿಂಕ್ ಹತ್ರನೇ ಇಟ್ಕೊಂಡಿರ್ತೀವಿ ಡಸ್ಟ್ಬಿನ್ ಎಲ್ಲ. ಆಚೆ ಇಡೋಕ್ಕೆ ದಾ ಜಾಗ ಇಲ್ಲ, ಹಾಗಾಗಿ ಸಿಂಕ್ ಹತ್ರನೇ ಇಟ್ಕೊಂಡಿರ್ತೀನಿ. ಈಗ ನೆಲ ಒರೆಸೋದಕ್ಕೆ ಅಂತ ಅಂದ್ಬಿಟ್ಟು ಇದೇನು ಗೊತ್ತಾ, ಗಂಜಲ ಅಂದರೆ ನಾಟಿ ಹಸು ಗಂಜಲ ಇದು. ಊರಿಂದ ಅಮ್ಮ ತೊಗೊಂಬಂದು ಕೊಡ್ತಾರೆ ನನಗೆ. ನಾನು ಗಂಗಾಜಲ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಂದಿಟ್ಕೊಳ್ಳಲ್ಲ. ಇದು ನಾಟಿ ಗಂಜಲ, ಹಸು ಗಂಜಲ ಇದು. ಹಾಗಾಗಿ ಅಮ್ಮನ ಕೈಲಿ ತರಿಸ್ಕೊಂಡು ಇಟ್ಕೊಂಡಿರ್ತೀನಿ. ಡೈಲಿ ಮನೆ ಒರೆಸ್ಬೇಕಾದ್ರೆ ಈ ಥರ ಹಾಕ್ಕೊಂಡು ನಾನು ಮನೆ ಒರೆಸ್ತೀನಿ. ಡೈಲಿ ಮನೆ ಒರೆಸ್ಬೇಕಾದ್ರೆ ಉಪ್ಪು ಮತ್ತು ಅರಶಿನ ಹಾಕ್ಕೊಂಡು ಒರೆಸ್ಬೋದು ಅಂತಾರೆ. ನಾನು ಉಪ್ಪು ಮತ್ತು ಅರಶಿನ ತುಳಿದಾಡೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಬರೀ ಗಂಜಲ ಮಾತ್ರ ಹಾಕ್ಕೊಂಡು ನೆಲ ಒರೆಸ್ತೀನಿ. ಗಂಜಲ ಹಾಕ್ಕೊಂಡು ನೆಲ ಒರೆಸೋದ್ರಿಂದ ಏನೇ ನೆಗೆಟಿವ್ ವೈಬ್ಸ್ ಇದ್ದರೂ ಎಲ್ಲ ಮನೆಯಿಂದ ಹೊರಗಡೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಈ ಗಂಜಲದಿಂದ ನೆಲ ಒರೆಸ್ಕೊತೀನಿ. ಆಮೇಲೆ ಇನ್ನೊಂದು, ಮನೆಯಲ್ಲಿ ಜಗಳಗಳು, ಕಿರಿಕಿರಿಗಳು, ಮನಸ್ತಾಪಗಳು ಇವ್ಯಾವೂ ಕೂಡ ಆಗೋದಿಲ್ಲ. ಹಾಗಾಗಿ ಗಂಜಲ ಹಾಕಿ ಮನೆ ಒರೆಸೋದ್ರಿಂದ ಎಲ್ಲ ಪಾಸಿಟಿವ್ ವೈಬ್ಸು ಮನೇಲಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಈ ನಾಟಿ ಹಸು ಗಂಜಲ ಹಾಕಿ ನಾನು ಮನೆ ಒರೆಸ್ಕೊತೀನಿ. ಸಿಕ್ಕಿಲ್ಲ ಅನ್ನೋರು, ನಾಟಿ ಹಸಿ ಗಂಜಲ ಸಿಕ್ಕಿಲ್ಲ ಅನ್ನೋರು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತಲ್ವ, ಅದನ್ನೇ ಹಾಕಿ ಒರೆಸ್ಕೊಬೋದು, ಏನು ಪ್ರಾಬ್ಲಮ್ ಇಲ್ಲ. ಈಗ ನೋಡಿ, ನಾನು ಒರೆಸ್ಕೊಂಬರ್ತಾಯಿದ್ದೀನಿ ಒಂದು ಕಡೆಯಿಂದ. ಆ ಮೂಲೆಯಲ್ಲಿ, ಆ ಬೀರು ಕೆಳಗಡೆ ಎಲ್ಲ ಒರೆಸ್ತಾ ಇದ್ದೀನಿ ರೂಮಲ್ಲಿ. ಈಗ ಅಡುಗೆ ಮನೆಯಲ್ಲಿ ಚಿಕ್ಕದಾಗಿರೋದ್ರಿಂದ ಅಡುಗೆ ಮನೆ ನೋಡಿ ಇಷ್ಟೇ ಹಾಲಿರೋದು. ಹಾಗಾಗಿ ಬೇಗ ಬೇಗ ಒರೆಸ್ಕೊಂಬಿಡ್ಬೋದು, ಜಾಸ್ತಿ ಏನಿಲ್ಲ. ಮನೆ ಸ್ವಲ್ಪ ಚಿಕ್ಕದೇನೆ, ಸಿಂಗಲ್ ಬೆಡ್ರೂಮ್ ಇದು. ಮೇಲೆ ಒಂದು ರೂಮ್ ಇದೆ. ನನಗೆ ಡಬಲ್ ಬೆಡ್ರೂಮ್ ಅಟ್ಯಾಚು ಸಿಗಲಿಲ್ಲ ಅರ್ಜೆಂಟಾಗಿ, ಆದ್ದರಿಂದ ಮೇಲೆ ಒಂದು ರೂಮು ಮತ್ತು ಕೆಳಗಡೆ ಸಿಂಗಲ್ ಬೆಡ್ರೂಮ್ ಎರಡು ಸೇರಿ ತೊಗೊಂಡಿರೋದು ನಾನು. ಹಾಗಾಗಿ ಈಗ ನೋಡಿ, ಅಡುಗೆ ಮನೆಯಿಂದ ಒರೆಸ್ಕೊಂಬರ್ತಾ ಇದ್ದೀನಿ ಇವಾಗ. ದಿವಾನ ಕೆಳಗಡೆ ಎರಡು ದಿವಾನ ಇದೆ ಹಾಲಲ್ಲಿ, ಹಾಗಾಗಿ ಈ ದಿವಾನ ಆ ದಿವಾನ ಕೆಳಗಡೆ ಎಲ್ಲ ಒರೆಸ್ಕೊಂಬರ್ತಾ ಇದ್ದೀನಿ.
ಬೇಗ ಒರೆಸ್ಕೊಂಬಂದ್ಬಿಡ್ಬೋದು. ಅಂದರೆ ಗುಡಿಸೋದೇ ಸ್ವಲ್ಪ ಲೇಟಾಗುತ್ತೆ. ಎಲ್ಲ ಧೂಳೆಲ್ಲ ತೆಗೆದೆಲ್ಲ ಗುಡಿಸ್ಕೊಬೇಕಲ್ವ, ಗುಡಿಸೋದೇ ಸ್ವಲ್ಪ ಲೇಟಾಗುತ್ತೆ. ಒರೆಸೋದೇನೋ ಐದು ನಿಮಿಷಕ್ಕೆ ಒರೆಸ್ಕೊಂಬರ್ಬೋದು. ಬಾಗಿಲಿಗೆಲ್ಲ ಬೆಳಗ್ಗೆ ಎದ್ದಾಗಲೇ ನಾನು ಬಾಗಿಲೆಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿದ್ದೆ, ಅದನ್ನು ಕೂಡ ತೋರಿಸ್ತೀನಿ ಇದೇ ವ್ಲಾಗಲ್ಲೇ. ನೋಡ್ತಾಯಿರಿ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಈಗ ನೋಡಿ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ ಕೆಲಸಗಳೆಲ್ಲ. ನೋಡೋಣ ಎಲ್ಲಿಗೆ ಎಂಡಾಗುತ್ತೆ ಗೊತ್ತಿಲ್ಲ, ಕೊನೆಯವರೆಗೂ ನೋಡಿ ಸ್ನೇಹಿತರೆ, ಎಂಡ್ ತನಕ ನೋಡಿ ವಾಚ್ ಮಾಡಿ ಅಂತ ಹೇಳ್ತೀನಿ. ಈಗ ನೋಡಿ ಒರೆಸ್ತಾ ಇದ್ದೀನಿ, ಹಾಲಲ್ಲೆಲ್ಲ ಒರೆಸ್ಕೊಂಡು. ಆ ಕಡೆ ಬಚ್ಚಲ ಮನೆ ಇದೆ, ಅಂದರೆ ವಾಶ್ರೂಮ್ ಅಲ್ಲೇ ಇರೋದು. ಅದ್ರ ಪಕ್ಕ ನೋಡಿ ಅಲ್ಲಿ ಬಕೆಟ್ ಇಟ್ಟಿದ್ದೀನಲ್ವ, ಅಲ್ಲಿ ಸಿಂಕ್ ಇದೆ. ಯಾಕಂದರೆ ಈ ಕಡೆ ದೇವ್ರ ಮನೆ ಇದೆ ಅಲ್ಲ, ಹಾಗಾಗಿ ಮಧ್ಯದಲ್ಲಿ ದೇವ್ರ ಮನೆ ಮತ್ತು ವಾಶ್ರೂಮ್ ಎರಡು ಅಟ್ಯಾಚ್ ಆಗಬಾರ್ದು ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದಾರೆ ಅವರು ಓನರು. ಹಾಗಾಗಿ ನೋಡಿ ಈಗ ಒರೆಸ್ತಾ ಇದ್ದೀನಿ. ಈಗ ಒರೆಸಿದ್ದೆಲ್ಲ ಮುಗೀತಾ ಇದೆ ಆಲ್ಮೋಸ್ಟು. ಸಿಂಕ್ ಹತ್ರ ಎಲ್ಲ ಅದೇ ರೀತಿ ಒರೆಸ್ಕೊಂಬಿಡ್ತೀನಿ ನಾನು, ಅದರಲ್ಲೇ ಅದೇ ಮಾಫಲ್ಲೇನೆ ಆಗ್ಲಾಗ್ಲೇ ಒರೆಸ್ತಾ ಇರ್ತೀವಲ್ಲಿ. ಯಾಕಂದರೆ ಮುಖ ತೊಳಿಬೇಕಾದ್ರೆ, ಹಲ್ಲುಜ್ಬೇಕಾದ್ರೆ ಬ್ರಷ್, ಹಂಗಾಗಿ ಅಲ್ಲಿ ನೀರೆಲ್ಲ ಬೀಳ್ತಾ ಇರುತ್ತೆಲ್ಲ ಒರೆಸ್ಕೊಂಬಿಡ್ತೀನಿ ಅವಾಗವಾಗ. ಈಗ ಒರೆಸಿದ್ದೆಲ್ಲ ಆಯಿತು ನೋಡಿ. ಈಗ ಬೆಳಗ್ಗೆನೇ ರಂಗೋಲಿ ಎಲ್ಲ ಬಿಟ್ಟಿದ್ದೆ, ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟಿದ್ದೆ, ಆಲ್ರೆಡಿ ರೆಡಿ ಮಾಡಿದ್ದೀನಿ. ಈಗ ನೋಡಿ ಇಲ್ಲಿ ತುಳಸಿ ಕಟ್ಟೆ ಹತ್ರ ಈ ರೀತಿ ರಂಗೋಲಿ ಬಿಟ್ಕೊಂಡಿದ್ದೆ. ಈ ಥರ ಸಿಂಪಲಾಗಿ ಬಿಟ್ಕೊಂಡಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಸಂಜೆ ದೀಪ ಹಚ್ಚಬೇಕು, ಹಾಗೆ ಉಪ್ಪಿನ ದೀಪ ಕೂಡ ಹಚ್ತಾ ಇದ್ದೀನಿ. ಇಲ್ಲಿ ತುಳಸಿ ಕಟ್ಟೆ ಹತ್ರನೂ ಕೂಡ ಎಲ್ಲ ನೀಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಮ್ಮ ಬಾಗಿಲ ಗಣಪತಿಗೂ ಕೂಡ ಸಹ ಹೂವು ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಈಗ ನೋಡಿ ದೇವ್ರ ಮನೆ ಬಾಗಿಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಈಗ ನಾನು ಇಲ್ಲಿ ದೇವ್ರ ಮನೆ ಬಾಗಿಲಿಗೆ ಅರಿಶಿನ ಹಚ್ಬಿಟ್ಟು ಆಮೇಲೆ ಕುಂಕುಮ ಎಲ್ಲ ಇಟ್ಕೊತೀನಿ. ಯಾಕಂದರೆ ಅರಿಶಿನ ಹಚ್ಚೋದ್ರಿಂದ ಪಾಸಿಟಿವ್ ವೈಬ್ಸು, ಯಾಕಂದರೆ ಲಕ್ಷ್ಮೀ ದೇವಿಗೆ ಇಷ್ಟ ಅಲ್ವಾ ಅರಿಶಿನ ಅಂತಂದರೆ. ಹಾಗಾಗಿ ನೋಡಿ ತಾಂಡವಾಡ್ತಾಳೆ ಲಕ್ಷ್ಮೀದೇವಿ, ಬಂದು ಅಲ್ಲಿ ಕೂರ್ತಾಳೆ, ಹೊಸ್ತಿಲ ಮಧ್ಯಭಾಗದಲ್ಲಿ ಕೂರ್ತಾಳೆ, ಅಲ್ಲಿ ದೇವಾನು ದೇವತೆಗಳು ನೆಲೆಸಿರ್ತಾರೆ ಅನ್ನೋ ಕಾರಣಕ್ಕೆ ಆ ಅರಿಶಿನ ನಾನು ದೇವ್ರ ಮನೆ ಬಾಗಿಲು ಮತ್ತು ಮೇನ್ ಡೋರ್ ಬಾಗಿಲಿಗೆ ಹಚ್ಕೊತೀನಿ. ಈಗ ನೋಡಿ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಇಟ್ಟಿದ್ದೆಲ್ಲ ಆದಮೇಲೆ ಮುಂದಿನ ಕೆಲಸ ಪ್ರಾರಂಭ ಮಾಡ್ಕೋಬೇಕು. ಇದೇ ರೀತಿ ಇರುತ್ತೆ ಡೈಲಿ ಶುಕ್ರವಾರ ರುಟೀನು. ಬೆಳಗ್ಗೆಯಿಂದ ಫುಲ್ ಕೆಲಸ ಇರುತ್ತೆ. ಐದು ನಿಮಿಷ ಕೂತ್ಕೊಳ್ಳೋಕ್ಕೂ ಸಹ ಪುರ್ಸೊತ್ತಿರಲ್ಲ ಅಂತಲೇ ಹೇಳ್ಬೋದು, ಸುಸ್ತಾಗ್ಬಿಟ್ಟಿರುತ್ತೆ. ಹಾಗೆ ಅಪ್ಲೇನೆ ಬಟ್ಟೆ ಎಲ್ಲ ತೊಗೊಂಡೋಗಿ ಮೇಲೆ ಹಾಕಿ ಮಿಷಿನ್ಗೆ ಅದು ಕೂಡ ಒಗೆಯೋಕೆ ಹಾಕಿದ್ದೆ. ಅದಾಗೋಷ್ಟರಲ್ಲಿ ಈ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಬೇಕು. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ರೆಡಿನೂ ಕೂಡ ಮಾಡಿ ಇಟ್ಕೊಬೇಕಾಗುತ್ತೆ. ಯಾಕಂದರೆ ಐದೂವರೆ ಆರು ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆಗೆ ಅಥವಾ ನಮ್ಮ ಮನೆ ಫ್ಯಾಮಿಲಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವಾಗಲೂ ಗೋಧೂಳಿ ಸಮಯದಲ್ಲಿ ಪೂಜೆ ಇಟ್ಕೊತೀನಿ. ಮೊದಲೆಲ್ಲ ಕೂಡ ನಾನು ಶುಕ್ರವಾರ ಬೆಳಗ್ಗೆಯೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತಾಯಿದ್ದೆ, ಎರಡು ಟೈಮ್ ಪೂಜೆ ಮಾಡ್ತಾಯಿದ್ದೆ. ಈಗ ಆಗ್ತಾಯಿಲ್ಲ, ಯಾಕಂದರೆ ಹೆಲ್ತ್ ಇಶ್ಯೂ ಇರೋದ್ರಿಂದ ನನಗೆ ಆಗ್ತಾಯಿಲ್ಲ, ಬೆಳಗ್ಗೆ ಎದ್ದೇಳೋದಕ್ಕೂ ಸಹ ಆಗ್ತಾಯಿಲ್ಲ. ಹಾಗಾಗಿ ನಿಧಾನಕ್ಕೆ ಮಾಡ್ಕೊತೀನಿ. ಬೇಗ ಬೇಗ ಫಾಸ್ಟಾಗಂತೂ ಓಡಾಡೋದಕ್ಕೆ ಆಗ್ತಾನೆ ಇಲ್ಲ ನನಗೆ. ಬ್ಯಾಕ್ ಪೇನು ಇರೋದ್ರಿಂದ ಓಡಾಡೋದಕ್ಕಾಗಲ್ಲ ಅನ್ನೋದಕ್ಕೋಸ್ಕರ, ಎದ್ದೇಳೋಕ್ಕೂ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ಸಂಜೆ ಪೂಜೆ ಇಟ್ಕೊಂಡ್ಬಿಡ್ತೀನಿ. ಈಗ ನೋಡಿ, ಸ್ಟವ್ ಎಲ್ಲ ಒರೆಸ್ಕೊಂಡು ಎಲ್ಲ ನೀಟಾಗಿ ಅದಕ್ಕೂ ಸಹ ಬೊಟ್ಟೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೂ ನಾನು ಶುಕ್ರ ಶುಕ್ರವಾರ ಪೂಜೆ ಮಾಡ್ಕೊತೀನಿ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆಗಿನ ಕಾಲದಲ್ಲೆಲ್ಲ ಮಾಡ್ತಿದ್ರಲ್ವ, ಇವಾಗ ಅದೇ ರೀತಿ ನಾನು ಕೂಡ ಮಾಡ್ಕೊತೀನಿ. ಪ್ರತಿ ಶುಕ್ರವಾರ ಮಾಡ್ತೀನಿ, ವಾರ ವಾರ ಕೂಡ ಏನು ಮಾಡೋದಿಲ್ಲ. ಸಾರಿ, ವಾರ ಪ್ರತಿ ಶುಕ್ರವಾರ ಮಾಡ್ತೀನಿ, ಪ್ರತಿ ದಿನ ಮಾಡೋದಿಲ್ಲ. ಈಗ ನೋಡಿ, ರಂಗೋಲಿ ಸಹ ಹಾಕ್ಕೊತಾ ಇದ್ದೀನಿ. ಸಿಂಪಲ್ ರಂಗೋಲಿ ಹಾಕ್ಕೊತೀನಿ ಸ್ನೇಹಿತರೆ. ರಂಗೋಲಿ ನನಗೆ ಅಷ್ಟೇನು ಬರೋದಿಲ್ಲ, ನನಗೆ ಎಷ್ಟು ಬರುತ್ತೋ ಅಷ್ಟು ಹಾಕ್ಕೊತೀನಿ. ಬೆಳಕು ತುಂಬ ಇದೆ, ಸರಿಯಾಗಿ ಕಾಣಿಸ್ತಾನೂ ಇಲ್ಲ. ಅಲ್ಲೂ ಕೂಡ ದೇವ್ರ ಮನೇಲೂ ಕೂಡ ಬೆಳಕಿಲ್ಲ ಅಂತ ಅಂದ್ಬಿಟ್ಟು ಲೈಟ್ ಹಾಕ್ಕೊಂಡೆ. ಸಿಕ್ಕಾಪಟ್ಟೆ ಬೆಳಕು ಜಾಸ್ತಿ ಆಗಿಬಿಟ್ಟಿದೆ ಅಲ್ಲೂ ಕೂಡ. ಇಲ್ಲಿ ಒಳಗಡೆ ಸ್ವಲ್ಪ ಕತ್ತಲೆ ಇರುತ್ತೆ ನೋಡಿ, ಈಗ ಚೆನ್ನಾಗಿ ಕಾಣಿಸ್ತಾ ಇದೆ. ಒಳಗಡೆ ಸ್ವಲ್ಪ ಕತ್ತಲೆ ಇರೋದ್ರಿಂದ ಲೈಟ್ ಹಾಕ್ಕೊಂಡೆ ನಾನು ವಿಡಿಯೋ ಮಾಡ್ಕೊಬೇಕಾಗುತ್ತೆ. ಲೈಟ್ ಹಾಕ್ಕೊಂಡೇ ನಾನು ಎಲ್ಲ ಕೆಲಸ ಮಾಡ್ಕೊಬೇಕಾಗುತ್ತೆ. ಕೆಲಸ ಮಾಡೋದ್ರಲ್ಲಿ ಮಾಡ್ಕೊಬೇಕಾದ್ರೆ ಸ್ವಲ್ಪ ಕಡಿಮೆ ಆದ್ರೂ ಲೈಟ್ ಹಾಕ್ಕೊಳ್ಳೋದು, ವಿಡಿಯೋ ಮಾಡಬೇಕಾದ್ರೆ ಲೈಟ್ ಹಾಕೇ ಹಾಕಬೇಕಾಗುತ್ತೆ, ಏನೂ ಕಾಣಿಸೋದೇ ಇಲ್ಲ. ಹಾಗಾಗಿ ನೋಡಿ, ಈಗ ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆಯೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ನೋಡಿ, ಮ ಉಪ್ಪಿನ ದೀಪ ಹಚ್ಚೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಉಪ್ಪಿನ ದೀಪ ಹಚ್ಚೋದಕ್ಕೆ ಒಂದು ಸಣ್ಣ ರಂಗೋಲಿ ಹಾಕೊತಾ ಇದ್ದೀನಿ ತಟ್ಟೆಗೆ. ಸ್ನೇಹಿತರೆ, ನಾನು ಕಳಸನ ಹದಿನೈದು ದಿನಕ್ಕೊಂದ್ಸಲ ತೆಗಿತೀನಿ, ಯಾವಾಗಲೂ ತೆಗಿಯೋದಿಲ್ಲ. ಹಾಗಾಗಿ ಬರೀ ದೀಪ ಅಷ್ಟೇ ನಾನು ವಾಶ್ ಮಾಡ್ಕೊಂಡಿದ್ದೀನಿ ಉಪ್ಪಿನ ದೀಪ ಹಚ್ಚೋದಕ್ಕೆ. ಇದು ಕೇವಲ ಒಂದು ವಾರ ಆಗಿತ್ತಷ್ಟೇ, ದೀಪ ಎಲ್ಲ ಚೆನ್ನಾಗೇ ಇದೆ, ಏನು ಗಲೀಜಾಗಿಲ್ಲ, ಕಳಸ ಎಲ್ಲ ಚೆನ್ನಾಗೇ ಇದೆ. ದೀಪ ಒಂದು ತೊಳ್ಕೊಂಡಿದ್ದೆ. ಈಗ ನೋಡಿ, ರಂಗೋಲಿ ಹಾಕ್ಕೊಂಡು ಸಣ್ಣದಾಗಿ ಅದಕ್ಕೂ ಸಹ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಂಡು ಅಕ್ಷತೆ ಕಾಳೆಲ್ಲ ಹಾಕ್ಕೊತಾ ಇದ್ದೀನಿ. ನಾನು ಮಣ್ಣಿನ ದೀಪದಲ್ಲಿ ಹಚ್ತಾ ಇದ್ದೆ ಯಾವಾಗಲೂ ಉಪ್ಪಿನ ದೀಪನ. ಈಗ ಗ್ಲಾಸಿನ ದೀಪದಲ್ಲಿ ಹಚ್ತಾ ಇದ್ದೀನಿ. ಅಂದರೆ ಗ್ಲಾಸಿನ ಬಟ್ಲು ಬರುತ್ತಲ್ಲ, ಬೋಲು, ಅದರಲ್ಲಿ ಉಪ್ಪು ಹಾಕಿ ಹಚ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಬಟ್ಲಿಟ್ಕೊಂಡಿದ್ದೀನಿ, ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಕಾಳು ಮತ್ತು ಇದೇನು ಗೊತ್ತಾ, ಜಾವತ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಲಕ್ಷ್ಮೀ ದೇವಿಗೆ ಈ ಸ್ಮೆಲ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಜಾವತ್ ಪೌಡ್ರು ಕೂಡ ಸಹ ಹಾಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಉಪ್ಪು ಹೋದ ವಾರದಲ್ಲಿ ಹಚ್ಚಿದ್ದೆ, ಇನ್ನೂ ಉಳಿದಿರೋದಿತ್ತು, ಅದಕ್ಕೆ ಅಂತ ಸಪ್ರೇಟಾಗಿ ಇಟ್ಟಿದ್ದನ್ನು ನಾವು ಹಾಕ್ಬೋದು. ಅಡುಗೆಗೆ ಬಳಸಿದ್ದೀನ ಹಾಕೋಂಗಿಲ್ಲ, ಹಾಗಾಗಿ ಸಪ್ರೇಟಾಗಿ ಇಟ್ಟಿದ್ನಲ್ವ ಅದನ್ನು ಕೂಡ ಹಾಕ್ ಹಾಕ್ಕೊತಾ ಇದ್ದೀನಿ. ಈಗ ಉಪ್ಪು ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡ್ಲಿ ಹಾಕ್ಕೋಬೇಕಾಗುತ್ತೆ. ಅದ್ರ ಮೇಲೆ ದೀಪ ಇಡಬೇಕಲ್ವ, ಹಾಗಾಗಿ ಫುಲ್ ಹಾಕ್ಬಿಟ್ರೆ ದೀಪ ಇಡೋದಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಮುಕ್ಕಾಲು ಭಾಗ ಹಾಕ್ಬೋದು. ಈಗ ನೋಡಿ, ಅದಕ್ಕೂ ಕೂಡ ಅರಿಶಿನ ಕುಂಕುಮ ಅಕ್ಷತೆ ಕಾಳೆಲ್ಲ ಹಾಕಿ ಅದಕ್ಕೂ ಕೂಡ ಜಾವತ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ತುಂಬಾ ತುಂಬ ಇಷ್ಟಪಡ್ತಾಳಂತೆ ಇದು ಲಕ್ಷ್ಮೀದೇವಿ, ಹಾಗಾಗಿ ನಾನು ಅದು ಕೂಡ ಹಾಕ್ಕೊತಾ ಇದ್ದೀನಿ. ಜಾವತ್ ಪೌಡ್ರು ಖಾಲಿಯಾಗಿದೆ, ಹೊಸ ಬಾಟ್ಲು ಕೂಡ ನಾನು ತಂದಿಟ್ಕೊಂಡಿದ್ದೀನಿ, ಅದಿದೆ ತೋರಿಸ್ತೀನಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ. ಈಗ ನೋಡಿ, ಹಾಕಿದೆಲ್ಲ ಆದಮೇಲೆ ಹೂವು ಇಟ್ಟು ಅಲಂಕಾರ ಮಾಡ್ಕೊತಾ ಇದ್ದೀನಿ ನಾನು. ಈಗ ಫಸ್ಟು ದೀಪ ಇಡಬೇಕಾಗುತ್ತೆ. ಆ ದೀಪಕ್ಕೆ ಸ್ವಲ್ಪ ಅಕ್ಷತೆ ಕಾಳು ಹಾಕಬೇಕಾಗುತ್ತೆ. ಖಾಲಿ ದೀಪ ಇಡಬಾರ್ದು. ಅಕ್ಷತೆ ಕಾಳು ಹಾಕಿ ಅದರ ಮೇಲೆ ಇನ್ನೊಂದು ದೀಪ ಇಡಬೇಕಾಗುತ್ತೆ. ಯಾಕಂದರೆ ನಾವು ಎಣ್ಣೆ ಹಾಕ್ತೀವಲ್ವ, ಎಣ್ಣೆ ಅಥವಾ ತುಪ್ಪ ಹಾಕ್ತೀವಲ್ವ, ಅದು ಕೆಳಗಡೆ ಸೋರಬಾರ್ದು. ಸೋರಿದ್ರೆ ಉಪ್ಪೆಲ್ಲ ಕರಗೋಗುತ್ತೆ, ಕರಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಆ ಕೆಳಗಡೆ ಒಂದು ದೀಪ ಇಟ್ಟು ಅದ್ರ ಮೇಲೆ ದೀಪ ಇಟ್ಕೊಬೇಕಾಗುತ್ತೆ. ಈಗ ನೋಡಿ, ನಾನು ಈ ರೀತಿ ರೆಡಿ ಮಾಡಿಕೊಂಡೆ. ಆ ದೀಪಕ್ಕೆ ನಾನು ತುಪ್ಪ ಹಾಕ್ತೀನಿ. ಮೂರೂ ದೀಪಕ್ಕೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಪ್ಪ ಹಾಕ್ಕೊತೀನಿ, ಎಣ್ಣೆ ಯೂಸ್ ಮಾಡಲ್ಲ. ಬಾಗಿಲಿಗೆ ಹಚ್ತೀನಲ್ವ, ಅದಕ್ಕೆ ಮಾತ್ರ ಎಣ್ಣೆ ಯೂಸ್ ಮಾಡ್ಕೊತೀನಿ. ಸ್ನೇಹಿತರೆ, ಯಾವತ್ತೂ ಅಷ್ಟೇ ಉಪ್ಪು ದೀಪ ಹಚ್ಚ ಹಚ್ಚಿರಬೇಕಾದ್ರೆ ಹಚ್ಚಿಡಬೇಕಾಗಿದ್ರೆ ನೀವು ದೇವ್ರ ಕಡೆ ಮುಖ ಮಾಡಿ ಹಚ್ಚಿಡಬೇಕಾಗುತ್ತೆ ಉಪ್ಪಿನ ದೀಪನ. ಈಗ ನೋಡಿ, ನಾನು ರೆಡಿ ಮಾಡಿಕೊಂಡು ದೇವ್ರ ಕಡೆ ತಿರುಗಿಸಿದ್ದೀನಿ. ಅದೇ ಕಡೆಯೇ ದೀಪನೂ ಸಹ ಹಚ್ಕೊಬೇಕಾಗುತ್ತೆ. ಬತ್ತಿ ಹಾಕಿ, ಬತ್ತಿನ ಸಿಂಗಲ್ ಎಳೆ ಹಾಕ್ಬಿಡಿ, ಡಬಲ್ ಬತ್ತಿ ಹಾಕಿ, ಡಬಲ್ ಬತ್ತಿ ಹಾಕಿ ತುಪ್ಪ ಹಾಕಿ, ಆದರೆ ತುಪ್ಪ ಹಾಕಿ, ಆಗಿಲ್ಲ ಅಂದರೆ ಎಳ್ಳೆಣ್ಣೆ ಹಾಕಿ ಕೂಡ ಹಚ್ಬೋದು. ಇಲ್ಲ ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಕೊಬ್ಬರಿ ಎಣ್ಣೆಯಿಂದ ಕೂಡ ನೀವು ಹಚ್ಬೋದು. ತುಪ್ಪಕ್ಕಿಂತ ಕೊಬ್ಬರಿ ಎಣ್ಣೆ ಶ್ರೇಷ್ಠ ಲಕ್ಷ್ಮೀದೇವಿಗೆ. ಲಕ್ಷ್ಮೀದೇವಿ ದಿನ ಆದ್ದರಿಂದ ಕೊಬ್ಬರಿ ಎಣ್ಣೆ ಅಂದರೆ ತುಂಬ ಇಷ್ಟಪಡ್ತಾಳೆ. ಆದ್ದರಿಂದ ಕೊಬ್ಬರಿ ಎಣ್ಣೆ ದೀಪ ಹಚ್ಚೋದ್ರಿಂದನೂ ಕೂಡ ನಮ್ಮ ಕೆಲಸ ಕಾರ್ಯಗಳು ಅಂದ್ಕೊಂಡು ಅಂದುಕೊಂಡ ಆಸೆ ಆಕಾಂಕ್ಷೆಗಳು ಆದಷ್ಟು ಬೇಗ ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕೊಬ್ಬರಿ ಎಣ್ಣೆ ಹಾಕಿ ಕೂಡ ದೀಪ ಹಚ್ಬೋದು. ಯೂಸ್ ಮಾಡಿರೋದು ಹಚ್ಬೇಡಿ, ಅದಕ್ಕೆ ಅಂತಲೇ ಸಪ್ರೇಟ್ ತಂದಿಟ್ಕೊಂಡು ಹಚ್ಚಿ. ನೋಡಿ, ಈಗ ಉಪ್ಪಿನ ದೀಪ ರೆಡಿ ಮಾಡಿದ್ದಾದಮೇಲೆ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಆಡಂಬರ ಏನಿಲ್ಲ, ಸಿಂಪಲಾಗೆ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಪ್ರತಿ ಶುಕ್ರವಾರ ಇದೇ ರೀತಿ ರೆಡಿ ಮಾಡ್ಕೊಂಡು ದೀಪ ಹಚ್ತೀನಿ ನಾನು. ನೋಡಿ, ಇವಾಗ ಎಲ್ಲದಕ್ಕೂ ಹೂವು ಎಲ್ಲ ಅಲಂಕಾರ ಮಾಡ್ಕೊತಿದ್ದೀನಿ ಒಂದೊಂದಕ್ಕೆ ಸಹ. ನೋಡಿ, ಇಲ್ಲಿ ಅಕ್ಷತೆ ಕಾಳು ಸಹ ತುಪ್ಪದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ನೀರೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ತುಪ್ಪ ಹಾಕಿ ಸ್ವಲ್ಪ ಅರಶಿನ ಹಾಕಿ ಹಾಕ್ಕೊಳ್ಳೋ ಮಾಡ್ಕೊಳ್ಳಿ. ಆದಷ್ಟು ಮಡಿಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ, ಅಂಟು ಮುಟ್ಟೆಲ್ಲ ಆಗಬಾರ್ದು ದೇವರಿಗೆ. ನಾವೆಷ್ಟು ಭಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ, ದೇವರು ಅಷ್ಟು ಕೂಡ ನಮಗೆ ಒಳ್ಳೇದು ಮಾಡ್ತಾನೆ, ಕೈ ತುಂಬನೂ ಕೂಡ ಕೊಡ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಡಿಯಿಂದ ಪೂಜೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಮಡಿಯಿಂದನೇ ಮಾಡ್ತಾರೆ ಆದಷ್ಟೂ. ನಾನು ಕೂಡ ಅದನ್ನೇ ಹೇಳ್ತೀನಿ, ಆದಷ್ಟು ಮಡಿಯಿಂದ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇದೇ ರೀತಿಯೇ ಮಾಡ್ತೀನಿ. ಆದಷ್ಟು ಮನಸ್ಸಿಂದ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ನಮಗೆ ಅಂದ್ಕೊಂಡಿದ್ದೆಲ್ಲ ದೇವರು ಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾವತ್ತೂ ಸಹ ನಮಗೆ ಅದು ಕೊಡಪ್ಪ ಇದು ಕೊಡಪ್ಪ ಅಂತ ಬೇಡ್ಕೊಬಾರ್ದು. ನಮಗೆ ಒಳ್ಳೇದು ಮಾಡಪ್ಪ ಅಂತ ಅಷ್ಟೇ ಬೇಡ್ಕೊಬೇಕಾಗುತ್ತೆ. ನಮಗೆ ಅದು ಇದು ಬೇಡ್ಕೊಳಕ್ಕೋದ್ರೆ ಆ ದೇವ್ರಿಗೂ ಕೂಡ ಸಿಟ್ಟು ಬರುತ್ತೆ, ಯಾವಾಗಲೂ ಕೇಳ್ತಾನೆ ಇರ್ತಾರೆ, ಅದು ಕೊಡು ಇದು ಕೊಡು ಅಂತ ಅಂದ್ಬಿಟ್ಟು ಸಿಟ್ಟು ಬರುತ್ತೆ ಅಂತ ಅಂದ್ಬಿಟ್ಟು ಒಳ್ಳೇದಾಗಲಿ, ಒಳ್ಳೇದು ಮಾಡಪ್ಪ ನಮಗೆ ನಮಗೆ ನಮ್ಮ ಫ್ಯಾಮಿಲಿಗೆ ಮಕ್ಕಳಿಗೆ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಬೇಕಾಗುತ್ತೆ. ಹಂಗಾಗಿ ನಾನು ಅದೇ ರೀತಿಯೇ ಪೂಜೆ ಮಾಡ್ಕೊಳ್ಳೋದು. ಆಮೇಲೆ ಇನ್ನೂ ಒಂದು, ದೇವ್ರ ಪೂಜೆ ಮಾಡಬೇಕಾದ್ರೆ ನಾವು ಸ್ತೋತ್ರಗಳನ್ನ ಹೇಳ್ಕೊಬೇಕಾಗುತ್ತೆ.
ನಾನು ಇಲ್ಲಿ ಸ್ತೋತ್ರನೂ ಕೂಡ ಹೇಳ್ಕೊಂಡಿದ್ದೀನಿ, ಇದು ಅದು ಕೂಡ ತೋರಿಸ್ತೀನಿ. ಅದು ಸ್ವಲ್ಪ ಕ್ಲಿಪ್ಪಿಂಗು ಅಂದರೆ ವಾಯ್ಸು ಕೊಟ್ಟಿರ್ತೀನಿ, ಅದಕ್ಕೆ ಕೇಳಿಸಿದ್ರೆ ಕೇಳಿಸ್ಕೊಳ್ಳಿ. ಅಕಸ್ಮಾತಾಗಿ ಮಿಸ್ಸಾಗಿ ಕೇಳಿಸಿಲ್ಲ ಅಂದರೆ ಸಾರಿ ಕೇಳ್ತೀನಿ, ಯಾಕಂದರೆ ಅದು ಎಡಿಟ್ ಮಾಡಬೇಕಾದ್ರೆ ಸ್ವಲ್ಪ ತೊಂದರೆ ಆಯಿತು. ಹಾಗಾಗಿ ಈಗ ನೋಡಿ, ಇದು ದೇ ದೇವ್ರ ಮನೇಲೇ ತಂದಿಟ್ಟು ಇದು ದೀಪ ಅಂದರೆ ಬಾಗಿಲ್ಗೆ ಹಚ್ತೀವಲ್ವ ದೀಪ, ಆ ದೀಪನ ದೇವ್ರ ಮನೆಯಲ್ಲೇ ತಂದಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ದೇವ್ರ ಮನೆ ಬಾಗಿಲ್ಗೂ ಸಹ ಮಧ್ಯಭಾಗದಲ್ಲಿ ನಾನು ಹೂವು ಎಲ್ಲ ಇಟ್ಕೊತಾ ಇದ್ದೀನಿ. ಆದಷ್ಟು ಮಧ್ಯಭಾಗಕ್ಕೆ ಜಾಸ್ತಿ ಪೂಜೆ ಮಾಡಿ, ಮಧ್ಯಭಾಗದಲ್ಲಿ ಹೂವು ಎಲ್ಲ ಹಾಕಿ ಅಕ್ಷತೆ ಕಾಳೆಲ್ಲ ಹಾಕಿ ಪೂಜೆ ಮಾಡ್ಕೊಳ್ಳಿ. ಈಗ ಗ್ಯಾಸ್ಗೂ ಕೂಡ ನಾನು ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ಅಕ್ಷತೆ ಕಾಳು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ಇಲ್ಲಿ ದೇವ್ರಿಗೂ ಆಂಜನೇಯ ದೇವರಿದೆ, ಅದಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ಹೂವಿಟ್ಟು ಫೈನಲಾಗಿ ನೋಡಿ ಈ ಥರ ಕಾಣಿಸ್ತಾ ಇದೆ ದೇವ್ರ ಮನೆ. ಬಾಗಿಲಿಗೂ ಅಷ್ಟೇ, ಇದು ಹೇಳಿದ್ನಲ್ವ ಬೆಳಗ್ಗೆನೇ ರೆಡಿ ಮಾಡ್ಕೊಂಡಿದ್ದೆ ಅಂತ, ಅದೇ ರೀತಿ ಇದೆ. ಗ್ಯಾಸ್ಗೂ ಕೂಡ ನೋಡಿ ಈ ರೀತಿ ಇದೆ, ರೆಡಿ ಮಾಡ್ಕೊಂಡಿದ್ದೀನಿ. ಆದಷ್ಟು ಹೊಸ್ತಿಲ ಭಾಗದಲ್ಲಿ ಮಧ್ಯಭಾಗದಲ್ಲಿ ಮಾಡ್ಕೊಳ್ಳೋದ್ರಿಂದ, ನೀವು ಪೂಜೆ ಮಾಡ್ಕೊಳ್ಳೋದ್ರಿಂದ ನೀವು ಅಲ್ಲಿ ದೇವಾನುದೇವತೆಗಳು ಹೆಚ್ಚಾಗಿ ನೆಲೆಸ್ತಾರೆ ಅನ್ನೋ ಕಾರಣಕ್ಕೆ ಹೊಸ್ತಿಲ ಭಾಗದಲ್ಲಿ ದೇವ್ರ ಮನೆ ಹೊಸ್ತಿಲ ಮಧ್ಯಭಾಗ ಆಗಿರ್ಬೋದು, ಮತ್ತು ಮೇನ್ ಡೋರ್ they ಹೊಸ್ತಿಲ ಮಧ್ಯಭಾಗ ಆಗಿರ್ಬೋದು, ಅಲ್ಲಿ ಆದಷ್ಟು ಕಾಲೆಲ್ಲ ಟಚ್ ಮಾಡೋಕ್ಕೆ ಹೋಗ್ಬಿಡಿ. ಅಮ್ಮ ನಮ್ಮ ಕಾಲುಂಗುರ ಇರುತ್ತಲ್ವ ನಮ್ಮದು ಕಾಲಲ್ಲಿ, ಆ ಕಾಲುಂಗುರನೂ ಸಹ ದೇವ್ರ ಮನೆ ಬಾಗಿಲಲ್ಲಿ ಟಚ್ ಆಗಬಾರ್ದು. ಅಂದರೆ ಮ ದೇವ್ರ ಮನೆ ಮೇನ್ ಡೋರ್ ಬಾಗಿಲ್ಗೂ ಟಚ್ ಆಗಬಾರ್ದು, ದೇವ್ರ ಮನೆ ಬಾಗಿಲ್ಗೂ ಮೇನ್ ಡೋರು ವಾಸ್ಕಲ್ ಇರುತ್ತಲ್ವ ಅದಕ್ಕೂ ಕೂಡ ಟಚ್ ಆಗಬಾರ್ದು. ನೋಡಿ, ಈಗ ತುಪ್ಪ ಹಾಕ್ಕೊಂಡಿದ್ದೀನಿ ಮೂರು ದೀಪಕ್ಕೆ ತುಪ್ಪ ಹಾಕ್ಕೊಂಡು ಈಗ ದೀಪನ ಹಚ್ಕೊತಾ ಇದ್ದೀನಿ. ಯಾವತ್ತೂ ಅಷ್ಟೇ ಬತ್ತಿನ ಎಣ್ಣೆ ಅಥವಾ ತುಪ್ಪ ಹಾಕಿದ್ದಾದಮೇಲೆ ಕೂಡ ಬತ್ತಿನ ಹಾಕಬೇಕಾಗುತ್ತೆ. ಈಗ ನೋಡಿ, ನಾನು ದೀಪನೂ ಸಹ ಹಚ್ಕೊತಾ ಇದ್ದೀನಿ. ಯಾವತ್ತೂ ಅಷ್ಟೇ ಊದ್ಬತ್ತಿಲಿ ದೀಪ ಹಚ್ಕೊಬೇಕಾಗುತ್ತೆ, ಬೆಂಕಿ ಗಡ್ಡೆಯಿಂದ ಹಚ್ಚಬಾರ್ದು ಅಂತಾರೆ. ಹಾಗಾಗಿ ಊದ್ಬತ್ತಿಯಿಂದ ದೀಪ ಹಚ್ಕೊತಾ ಇದ್ದೀನಿ ನಾನು. ಮೊದಲನೇದಾಗಿ ಕಂಬದ ದೀಪನ ಹಚ್ಕೊತಾ ಇದ್ದೀನಿ. ಯಾವತ್ತೂ ಅಷ್ಟೇ ಫಸ್ಟು ಪ್ರಿಫರೆನ್ಸು ನಾವು ಎರಡು ದೀಪ ಹಚ್ಚಿರ್ತೀವಲ್ಲ ಅದಕ್ಕೆ ಕೊಡಬೇಕು, ಆಮೇಲೆ ಉಳಿದ ದೀಪಗಳಿಗೆ ಕೊಡಬೇಕಾಗತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನೋಡಿ, ಎರಡು ದೀಪಗಳು ಹಚ್ಕೊಂಡಿದ್ದೀನಿ. ಈಗ ಉಪ್ಪಿನ ದೀಪಗಳು ಕೂಡ ಹಚ್ಕೊತಾ ಇದ್ದೀನಿ. ನೋಡಿ, ಈಗ ಪೂಜೆನೂ ಸಹ ಮಾಡ್ಕೊತಾ ಇದ್ದೀನಿ. ಈಗ ಸ್ನೇಹಿತರೆ, ಸ್ತೋತ್ರಗಳು ಹೇಳ್ಕೊಬೇಕಾಗುತ್ತೆ. ಇಲ್ಲಿ ನಾನು ಹೇಳ್ಕೊತಾ ಇದ್ದೀನಿ, ಕೇಳಿಸಿಲ್ಲ ಅಂತಂದರೆ ಬೇಜಾರು ಮಾಡ್ಕೋಬೇಡಿ. ನಾನು ಎಡಿಟ್ ಮಾಡಬೇಕಾದ್ರೆ ಸ್ವಲ್ಪ ತೊಂದರೆ ಆಗಿದೆ.
ನಮಾಮಿ ಶನೇಶ್ವರಂ.
ಆಮೇಲೆ ಕೆಲಸಕ್ಕೆ ಮಾಡ್ಕೋಬೇಕು, ಆಮೇಲೆ ದೀಪಕ್ಕೆ ಮಾಡ್ಕೋಬೇಕು.
ಮನೋಜವಂ ಮಾರುತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಫಸ್ಟು ಇಲ್ಲಿಂದನೇ ಪೂಜೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಆಮೇಲೆ ದೇವ್ರಿಗೆ ಮಾಡಬೇಕಾಗತ್ತೆ. ಈಗ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ, ಸ್ತೋತ್ರಗಳು ಸಹ ಹೇಳ್ಕೊತಾ ಇದ್ದೀನಿ. ಈಗ ನೋಡಿ,
ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಉಪ್ಪಿನ ದೀಪಕ್ಕೂ ಸಹ ಪೂಜೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸೈಡಲ್ಲಿ ಉಪ್ಪಿಟ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ, ಅದು ಕೂಡ ಸೈಡಲ್ಲಿ. ಅದು ಯಾವಾಗಲೂ ದೇವ್ರ ಮನೇಲಿ ಇರುತ್ತೆ. ನಾನು ಯಾವಾಗಲೂ ಪೂಜೆ ಮಾಡ್ಕೊತೀನಿ, ಡೈಲಿ ಪೂಜೆ ಮಾಡ್ತೀನಲ್ವಾ, ಆವಾಗ ಅದಕ್ಕೂ ಸಹ ಯಾವಾಗಲೂ ಪೂಜೆ ಮಾಡ್ಕೊತೀನಿ.
ಓಂ ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಆದ್ದರಿಂದ ಅದು ಕೂಡ ಇಟ್ಕೊಂಡಿರ್ತೀನಿ ಸ್ನೇಹಿತರೆ. ಈಗ ನೋಡಿ ಫೋಟೋಗೆ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಈಶ್ವರನ ಫೋಟೋನೂ ಇದೆ ಟೈಲ್ಸಲ್ಲಿ, ಅಲ್ಲೂ ಕೂಡ ಮಾಡ್ಕೊತೀನಿ.
ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಪೂಜೆ ಎಲ್ಲ ಫೈನಲಿ ಮುಗಿಸ್ತಾ ಇದ್ದೀನಿ. ಇವಾಗ ಫಸ್ಟು ಊದ್ಬತ್ತಿಲಿ ಪೂಜೆ ಮಾಡ್ಕೊತೀನಿ.
ಓಂ ನಮೋ ನಾರಾಯಣಾಯ.
ಈ ರೀತಿ ಮಾಡೋದ್ರಿಂದ, ಉಪ್ಪಿನ ದೀಪ ಹಚ್ಚೋದ್ರಿಂದ ಕೆಲವು ನೆಗೆಟಿವ್ಸ್ ಎಲ್ಲ ಹೋಗಿ ಪಾಸಿಟಿವ್ಸ್ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ.
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸುವರ್ಣ
ಹಾಗಾಗಿ ನಾನು ಪ್ರತಿ ಶುಕ್ರವಾರ ದೀಪ ಉಪ್ಪಿನ ದೀಪ ಹಚ್ಚೋದ್ರಿಂದ ನನ್ನ ಮನೆಗೂ ಕೂಡ ಒಳ್ಳೆಯದಾಗಿದೆ, ನನಗೂ ಕೂಡ ಒಳ್ಳೆಯದಾಗಿದೆ, ನನ್ನ ಫ್ಯಾಮಿಲಿಗೂ ಕೂಡ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಉಪ್ಪಿನ ದೀಪ ಮಿಸ್ ಮಾಡೋದೇ ಇಲ್ಲ. ನನ್ನ ಜೀವನದ ಬದಲಾವಣೆಗಳು ನಾನು ಕೂಡ ಕಾಣ್ತಾ ಇದ್ದೀನಿ ಉಪ್ಪಿನ ದೀಪ ಹಚ್ಚೋದ್ರಿಂದ. ಹಾಗಾಗಿ ಉಪ್ಪಿನ ದೀಪ ನಾನು ಬಿಡೋದಿಲ್ಲ, ನಾನು ಹಚ್ಚೇ ಹಚ್ತೀನಿ, ಪ್ರತಿ ಶುಕ್ರವಾರ ಹಚ್ತೀನಿ ಉಪ್ಪಿನ ದೀಪ. ನನಗೆ ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಮೊದಲು ಎಲ್ಲ ಬೆಳಗ್ಗೆ ಹಚ್ತಾಯಿದ್ದೆ, ಇವಾಗ ಸಂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಒಂದು ಮೂರು ತಿಂಗಳು ರೆಸ್ಟಲ್ಲಿದ್ದೆ, ಬೆಡ್ ರೆಸ್ಟಲ್ಲಿದ್ದೆ ನಾನು. ಹಾಗಾಗಿ ಇವಾಗ ಸಂಜೆ ಟೈಮು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೊಸ್ಲಿಗೆ ತುಳಸಿ ಗಿಡಕ್ಕೆ ಎಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಆರು ಗಂಟೆ ಆಗಿದೆ, ಇನ್ನೂ ಕತ್ತಲೆ ಸಹ ಆಗಿಲ್ಲ. ಆರು ಗಂಟೆ ಆರು ಕಾಲು ಆಗ್ತಾಯಿದೆ, ಅಷ್ಟರಲ್ಲಿ ಪೂಜೆ ಮಾಡಿ ಮಾಡಿದ್ದೀನಿ ನಾನು. ಗ್ಯಾಸ್ಗೂ ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ಈಗ ಫೈನಲಿ ನಾನು ಮಂಗಳಾರತಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ತುಪ್ಪದ ದೀಪ ಮೊದಲೇ ಹಚ್ಬಿ ಹಚ್ಚಿದ್ದೀನಲ್ವ ನಾನು, ತುಪ್ಪದ ಆರತಿ ಏನು ಮಾಡ್ತಾಯಿಲ್ಲ ಇಲ್ಲಿ, ತುಪ್ಪದ ದೀಪನೇ ಹಚ್ಚಿದ್ದೀನಲ್ವ, ಹಾಗಾಗಿ ನಾನು ಬರೀ ಕರ್ಪೂರ ಹಾಕಿ ಆರತಿಯನ್ನು ಮಾಡ್ಕೊತಾ ಇದ್ದೀನಿ ಇಲ್ಲಿ. ನೀವು ತುಪ್ಪ ಹಾಕಿಲ್ಲ, ಎಣ್ಣೆ ಹಚ್ಚಿದ್ದೀನಿ ಅಂತ ಅನ್ನೋದಾದರೆ ನಿಮ್ಮ ಕೈಲಾದ ಮಟ್ಟಿಗೆ ನೀವು ಮಾಡ್ಕೋಬೋದು. ಯಾಕಂದರೆ ಕೆಲವರು ಎಲ್ಲರೂ ತುಪ್ಪನೇ ಇಟ್ಕೊಂಡಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಪ್ಪ ಇರೋರು ಹಚ್ಚಿ, ಇಲ್ದವರು ಪರವಾಗಿಲ್ಲ, ಎಳ್ಳೆಣ್ಣೆ ಹಾಕಿ ಹಚ್ಬೋದು. ಆದರೆ ಅಡುಗೆ ಎಣ್ಣೆ ಸಹ ಮಾತ್ರ ಯಾರೂ ಹಾಕೋದಕ್ಕೆ ಹೋಗಬೇಡಿ ದಯವಿಟ್ಟು. ತುಪ್ಪ ಅಥವಾ ಎಳ್ಳೆಣ್ಣೆ ಇಲ್ಲ ಕೊಬ್ಬರಿ ಎಣ್ಣೆಲಿ ಹಚ್ಬೋದು. ಈ ಮೂರನ್ನೇ ಯೂಸ್ ಮಾಡಿ. ಸಾಸಿವೆ ಎಣ್ಣೆ ಕೂಡ ಹಚ್ಬೋದು. ಯಾಕಂದರೆ ಒಂದೊಂದು ಎಣ್ಣೆ ಕೂಡ, ಒಂದೊಂದು ಎಣ್ಣೆ ಒಂದೊಂದು ದೀಪ ಒಂದೊಂದು ಹತ್ತಿರ ಹಚ್ಚಬೇಕಾಗುತ್ತೆ. ಡೀಟೇಲ್ಸು ಹೇಳ್ತೀನಿ ನೆಕ್ಸ್ಟು ಮುಂದೆ ಬರೋ ವಿಡಿಯೋಸ್ಗಳಲ್ಲೆಲ್ಲ. ಈಗ ನೋಡಿ ಫೈನಲಿ ಪೂಜೆ ಎಲ್ಲ ಆಯಿತು. ನಾನು ಕೂಡ ಅರಿಶಿನ ಕುಂಕುಮ ಎಲ್ಲ ತೊಗೊಂಡೆ, ಕೈ ಮುಗಿತಾ ಇದ್ದೀನಿ ಫೈನಲಿ. ಈಗ ಆದಮೇಲೆ ಫೈನಲಿ ಒಂದು ವಿಡಿಯೋನೂ ಕೂಡ ತಕ್ಕೊಂಡೆ. ಇವತ್ತಿನ ಶುಕ್ರವಾರದ ಬ್ಯುಸಿ ರುಟೀನ್ ಹೀಗಿತ್ತು ಸ್ನೇಹಿತರೆ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.